ನಮಸ್ತೆ friends, welcome to our channel. ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ಮನಸ್ಫೂರ್ತಿಯಾಗಿ ಆಶಿಸ್ತಾ ಈ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ಹೊಸದಾಗಿ ಎಂಬ್ರಾಯ್ಡರಿ ಮಷಿನ್ ತಗೊಂಡಿರೋರಿಗೆ ಬ್ಲೌಸ್ ಪೀಸು ಯಾವ ರೀತಿ ಮಾರ್ಕ್ ಮಾಡಬೇಕು ಅನ್ನೋದು ತೋರಿಸ್ತಿದ್ದೀನಿ. ಹೊಸದಾಗಿ ಎಂಬ್ರಾಯ್ಡರಿ ತಗೊಂಡಿದ್ರೆ ಅವ್ರಿಗೆ ಕನ್ಫ್ಯೂಷನ್ ಇರುತ್ತೆ, ಅಂಥವರಿಗೋಸ್ಕರ ಈ ವಿಡಿಯೋ ಶೇರ್ ಮಾಡ್ತಿದ್ದೀನಿ. ಯೂಸ್ಫುಲ್ ಅನಿಸಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಅಭಿಪ್ರಾಯನೂ ಕಮೆಂಟ್ ಮೂಲಕ ತಿಳಿಸಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಬಾರ್ಡರು ಸ್ಲೀವ್ಗೆ ಕೊಡಿ ಅಂತ ಕೇಳಿದ್ದಾರೆ, ಹಾಗಾಗಿ ಈ ಬಾರ್ಡರ್ನ ನಾನು ಸ್ಲೀವ್ಸಿಗೆ ಕೊಡ್ತೀನಿ. ಇದು ಒಂದು ಸೈಡು ಈ ರೀತಿ ಬಾರ್ಡರ್ ಬಂದಿದೆ, ಇನ್ನೊಂದು ಸೈಡ್ಗೂ ಸೇಮ್ ಅದೇ ರೀತಿ ಬಾರ್ಡರ್ ಬಂದಿದೆ. ಈ ಎರಡು ಬಾರ್ಡರ್ನು ನಾನು ಸ್ಲೀವ್ಸ್ಗೆ ಇಟ್ಕೊಂಡಿದ್ದೀನಿ. ಬ್ಯಾಕ್ಗೆ ಪ್ಲೈನೇ ಕೊಡ್ತಾಯಿದ್ದೀನಿ. ಪ್ಲೈನೇ ಕೊಟ್ಬಿಟ್ಟು ಇವ್ರು ಏನು ಮಾಡಿದ್ದಾರೆ ಅಂದರೆ ಅಳತೆ ಬ್ಲೌಸ್ ಕೊಟ್ಟಿದ್ದಾರೆ ನೋಡಿ. ಇವ್ರದ್ದು ಅಳತೆ ಬ್ಲೌಸ್ ಇದು. ಇದಕ್ಕಿಂತ ಸ್ವಲ್ಪ 1 ಇಂಚು ಲೆಂತ್ ಜಾಸ್ತಿ ಕೇಳಿದ್ದಾರೆ ಸ್ಲೀವ್ಸ್ ಲೆಂತು. ಹಾಗಾಗಿ ನೋಡಿ ಇಲ್ಲಿ ತನಕ ನಾನು ಸ್ಲೀವ್ಸ್ಗೆ ಮಾರ್ಕ್ ಹಾಕಿದ್ದೀನಿ. ಇಷ್ಟು ಕ್ಲಾತು ಸ್ಲೀವ್ಸ್ಗೆ ಬೇಕಾಗುತ್ತೆ. ಇಲ್ಲಿಂದ ಮೇಲಕ್ಕೆ ನಾನು ಬ್ಯಾಕ್ ಮಾರ್ಕಿಂಗ್ ಮಾಡ್ತಾಯಿದ್ದೀನಿ. ಬ್ಯಾಕ್ ನೋಡಿ ಒಂದು ಅರ್ಧ ಇಂಚಷ್ಟು ಎಕ್ಸ್ಟ್ರಾ ಇದ್ದರೂ ಪರವಾಗಿಲ್ಲ, ಕಟ್ಟಿಂಗ್ ಮಾಡುವಾಗ ನಾವು ಪರ್ಫೆಕ್ಟಾಗಿ ತಗೊಳ್ಬೇಕಾಗುತ್ತೆ. ಈಗ ನೋಡಿ ಇಲ್ಲಿಂದ ವರ್ಕ್ ಸ್ಟಾರ್ಟ್ ಆದರೆ ನಮ್ಗೆ ಕರೆಕ್ಟಾಗಿ ಬರುತ್ತೆ, ಅಥವಾ ಇಲ್ಲಿಂದ ಸ್ವಲ್ಪ ಮೇಲೆ ವರ್ಕ್ ಸ್ಟಾರ್ಟ್ ಆದರೂ ಪರವಾಗಿಲ್ಲ, ನಡೆಯುತ್ತೆ. ಹಾಗಾಗಿ ಇಲ್ಲಿಂದಲೇ ನಾನು ಮಾರ್ಕಿಂಗ್ ತಗೊಳ್ತಾ ಇದ್ದೀನಿ. ಪರ್ಫೆಕ್ಟಾಗಿ ಅಂದರೆ ಇಲ್ಲಿಂದ ವರ್ಕ್ ಸ್ಟಾರ್ಟ್ ಆದರೆ ನಮಗೆ ಪರ್ಫೆಕ್ಟಾಗಿ ಕಟ್ಟಿಂಗಿಗೆ ಅಡ್ಜಸ್ಟ್ ಆಗುತ್ತೆ. ನೋಡಿ ಇಲ್ಲಿಂದ ಡೀಪು 10 ಇಂಚು ಡೀಪು ತಗೊಳ್ತಾ ಇದ್ದೀನಿ. ಎಕ್ಸ್ಟ್ರಾ ಒಳಗಡೆ ಕ್ಲಾತ್ ಬಿಡ್ತೀವಲ್ವ ಶೋಲ್ಡರ್ ಜಾಯ್ನಿಂಗ್ಗೆ, ಅದಕ್ಕೋಸ್ಕರ ಇಲ್ಲಿ ಅರ್ಧ ಇಂಚು ಮಾರ್ಕ್ ಹಾಕಿದ್ದೀನಿ. ಮತ್ತು ಈ 10 ಇಂಚ್ ಇದೆಯಲ್ಲ, ಇಲ್ಲಿಂದ ಮತ್ತು ಇಲ್ಲಿಗೆ ಇದೆರಡಕ್ಕೂ ಮಧ್ಯೆ ಸೆಂಟ್ರ್ ಪಾಯಿಂಟ್ ನಾವು ತಗೊಳ್ಬೇಕಾಗುತ್ತೆ. ವರ್ಕ್ ಹಾಕ್ಬೇಕಂದ್ರೆ ಸೆಂಟ್ರ್ ಪಾಯಿಂಟೂ ಇಂಪಾರ್ಟೆಂಟು. ಇದು ನೀಡಲ್ ಎಲ್ಲಿಗೆ ನಿಲ್ಲಿಸಬೇಕು ಅನ್ನೋದಕ್ಕೋಸ್ಕರ ನಾವು ಈ ಪಾಯಿಂಟನ್ನು ತೋರಿಸಲೇಬೇಕು. ಸೆಂಟ್ರ್ ಪಾಯಿಂಟ್ 10 ಇಂಚು ಡೀಪು ಅಥವಾ 11 ಇಂಚು ಡೀಪ್ ಇದ್ದರೆ ಇಲ್ಲಿ 5.5 ತೊಗೊಳ್ಬೇಕಾಗುತ್ತೆ. ಸೆಂಟ್ರ್ ಪಾಯಿಂಟ್ಗೆ 5.5ಗೆ ತೊಗೊಳ್ಬೇಕಾಗುತ್ತೆ. ನೋಡಿ ಇಲ್ಲಿಂದ ಮತ್ತೆ 3 ಇಂಚು ಶೋಲ್ಡರು, 3 ಇಂಚು ಈ ಥರ ಒಂದು ಲೈನನ್ನು ಹಾಕ್ಕೊಳ್ಬೇಕು. ಇದು ಎಕ್ಸಾಕ್ಟಾಗಿ ಬೇಕು ಅಂತಲ್ಲ, ನೋಡಿ ಈ ಥರ ಟರ್ನ್ ಮಾಡಿಬಿಟ್ಟು ನೋಡಿ ಈಗ ಇದು ಸೆಂಟ್ರ್ ಪಾಯಿಂಟ್ ಅಲ್ವಾ, ಇಲ್ಲಿಂದ ನೋಡಿ ಇದು ಸೆಂಟರು ಶೋಲ್ಡರ್ಗೆ, ಈ ಕಡೆಗೂ 3 ಇಂಚು, ಟೋಟಲ್ ಆಗಿ 6 ಇಂಚು ಶೋಲ್ಡರ್ ತಗೊಳ್ತೀವಲ್ವ, ಅದಕ್ಕೋಸ್ಕರ 6 ಇಂಚು ಶೋಲ್ಡರು. ಮತ್ತು ಇಲ್ಲಿಂದ ಮುಂದಕ್ಕೆ ಈ ಕಡೆಗೆ ಶೋಲ್ಡರ್ ರೆಡಿ ಶೋಲ್ಡರ್ ತಗೊಳ್ತೀವಲ್ವ, ಅದಕ್ಕೋಸ್ಕರ ಇದು 3 ಇಂಚು ಅಥವಾ 2.5 ಇಂಚು ಈ ಥರ ಎಲ್ಲ ಇರುತ್ತಲ್ಲ, 3.5 ಈ ರೀತಿ ಎಲ್ಲ ತಗೊಳ್ತೀವಿ ನಾವು, ಎಷ್ಟು ತಗೊಳ್ತೀವಿ ಅದಕ್ಕೋಸ್ಕರ ಈ ಮಾರ್ಕಿಂಗು. ನಮಗೆ ಈಗ ವರ್ಕ್ ಇಲ್ಲಿಂದ ಮತ್ತು ಇಲ್ಲಿ ತನಕ ಬೇಕು, ವರ್ಕು ಬರೋದು ಇಲ್ಲಿಂದ ಇಲ್ಲಿ ತನಕ ಬೇಕು. ಮತ್ತು ಇದನ್ನು ಸುಮ್ಮನೆ ರಫಾಗಿ ಈಗ ಇದು ರಫ್ ಆಗಿ ಅಷ್ಟೇ, ಇಲ್ಲಿ ಸ್ಲೀವ್ಸ್ ಮಾರ್ಕಿಂಗ್ ಬರುತ್ತಲ್ವ ಆರ್ಮ್ ಡೌನ್ಗೋಸ್ಕರ, ಇದು ರಫ್ ಮಾರ್ಕಿಂಗ್ ಅಷ್ಟೇ. ಈ ಕಡೆನೂ ಅಷ್ಟೇ ನೋಡಿ, ಇಲ್ಲಿಂದ ಒಂದು ರಫ್ ಮಾರ್ಕಿಂಗ್, ಇದು ಇಷ್ಟೇ ಮಾಡಬೇಕಾಗಿರೋದು. ನೋಡಿ ಈಗ ಇದು ಶೋಲ್ಡರು, ಇದು ಇಂಪಾರ್ಟೆಂಟು. ಮತ್ತು ಇದು ಬ್ಯಾಕ್ ನೆಕ್ ಡೀಪು, ಇದು ಇಂಪಾರ್ಟೆಂಟು. ಮತ್ತು ಇಲ್ಲಿಂದ ವರ್ಕ್ ಸ್ಟಾರ್ಟ್ ಆಗಿದೆ ಅಂದರೆ ನಮಗೆ ಬ್ಯಾಕಲ್ಲಿ ಇದು ಕ್ಲಾತು ಬಿಡ್ತೀವಲ್ವ, ಈ ಕ್ಲಾತು ಇದೆಷ್ಟಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ಕ್ಲಾತು ಇದೆಯಾ ಅಂತ ನಾವು ನೋಡ್ಕೊಳ್ಬೇಕು. ಇನ್ನು ಉಳಿದಿದ್ದು ಸ್ಲೀವ್ಸ್ಗೆ. ಈ ರೀತಿ ಇಲ್ದಿರ ಇಲ್ಲಿಂದ ನಾವು ಬ್ಯಾಕ್ ಕೊಡ್ತೀವಿ ಅನ್ನೋದಾದರೆ ಇಲ್ಲಿಂದನೇ ನಾವು ಮಾರ್ಕ್ ಮಾಡ್ಕೊಳ್ಬೋದು. ನೋಡಿ ಈ ರೀತಿ ಮಾರ್ಕ್ ಮಾಡ್ಕೊಳ್ಬೋದು. ಈ ಬ್ಯಾಕ್ ಬೇಕು ಬಾರ್ಡ್ರಿಗೆ, ಈ ಬ್ಯಾಕ್ ಬೇಕು ಅನ್ನೋ ಥರ ಇದ್ದರೆ. ಈಗ ನಾನು ಬಾರ್ಡ್ರು ಎರಡು ಬಾರ್ಡ್ರನ್ನು ಸ್ಲೀವ್ಸ್ ಕೊಡ್ತಾ ಇರೋದ್ರಿಂದ ಇದು ನಾನು ಬಾರ್ಡ್ರನ್ನ ಬ್ಯಾಕ್ಗೋಸ್ಕರ ಹಾಕ್ತಾ ಇಲ್ಲ, ಪ್ಲೈನ್ ಕ್ಲಾತು ತಗೊಳ್ತಾ ಇದ್ದೀನಿ. ಅದರಿಂದ ನಾನು ಇಲ್ಲಿಂದ ಮೇಲಕ್ಕೆ ಮಾರ್ಕ್ ಮಾಡಿದ್ದೀನಿ. ಇದಿಷ್ಟು ಬ್ಯಾಕ್ ಮಾರ್ಕಿಂಗು, ಇನ್ನೊಂದ್ಸಲಿ ನೋಡ್ಕೊಂಬಿಡಿ. ಇದು ಶೋಲ್ಡರ್ ಪಾಯಿಂಟು, ಇಷ್ಟಕ್ಕೆ ಶೋಲ್ಡರು, ಇಲ್ಲಿಂದ ವರ್ಕ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ನೋಡಿ ಇದು ನೆಕ್ ವಿಡ್ತಲ್ಲಿ ಬರುತ್ತೆ. ಈ ಪಾರ್ಟ್ ಬಂದು ನೆಕ್ ವಿಡ್ತೊಳಗಡೆ ಬರುತ್ತೆ. ಇಲ್ಲಿ ವರ್ಕ್ ಬರ್ತಿರುತ್ತೆ. ಮತ್ತು ಇಲ್ಲಿಂದ ಬ್ಯಾಕ್ ಡೀಪು, ಇದು ಸೆಂಟ್ರ್ ಪಾಯಿಂಟು. ಇಲ್ಲಿ ಬ್ಯಾಕಲ್ಲಿ ಕೊಡೋವಂಥ ಕ್ಲಾತ್ ನಮಗೆ ರೆಡಿ ಕ್ಲಾತ್ ಬರುತ್ತಲ್ಲ ಅಳತೆ ಬ್ಲೌಸಲ್ಲಿ, ಆ ಕ್ಲಾತು ಇಲ್ಲಿಂದ ಇಲ್ಲಿ ತನಕ ಇರುತ್ತೆ. ಮತ್ತು ಸ್ಲೀವ್ಸ್ ಮಾಡಬೇಕಂದ್ರೆ, ವರ್ಕ್ ಮಾಡಬೇಕಂದ್ರೆ ಇಲ್ಲಿ ಹಾಫ್ ಸ್ಲೀವ್ ಅಂದರೆ ಇಲ್ಲಿ ಮಾಡ್ಬೋದು, ಫುಲ್ ಸ್ಲೀವ್ ಅಂದರೆ ಇನ್ನೊಂಚೂರು ಮೇಲೆ ಇಲ್ಲಿ ತನಕನೂ ಮಾಡ್ಬೋದು. ನಾವು ಎಷ್ಟು ಲೆಂತ್ ಕೇಳಿರ್ತಾರೆ ಅಷ್ಟ್ರ ಮೇಲೆ ಮಾಡ್ಬೋದು. ಈಗ ನೋಡಿ ಇಲ್ಲಿ ಬ್ಯಾಕು ವರ್ಕ್ ಬಂದಿರುತ್ತಲ್ವ, ಇಲ್ಲಿಂದ ಇಲ್ಲಿ ತನಕ ಬ್ಯಾಕ್ಗೆ ನಮಗೆ ಶೋಲ್ಡರ್ ತೊಗೊಂಡಿರ್ತೀವಿ. ಇಲ್ಲಿ ಬಂದು ಫ್ರಂಟ್ ಮಾರ್ಕಿಂಗು, ಫ್ರಂಟು ನೋಡಿ ರಫಾಗಿ ಮಾರ್ಕ್ ಮಾಡ್ತಾಯಿದ್ದೀನಿ. ನೋಡಿ ಈ ರೀತಿ ಬಂದಿರುತ್ತೆ ಮಾರ್ಕಿಂಗ್, ಈ ರೀತಿ ಮಾರ್ಕಿಂಗ್ ಬಂದಿರುತ್ತೆ. ಇದು ನೆಕ್ ಡೀಪ್ ಎಷ್ಟು ಬೇಕು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೆಕ್ ಡೀಪ್ ಎಷ್ಟು ಬೇಕು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತು ಹಾಗೇನೆ ಇಲ್ಲಿ ಕ್ಲಾತ್ ನೋಡಿ, ಇದು ಸ್ಲೀವ್ಸ್ಗೆ ಒಟ್ಟೋಗುತ್ತಲ್ವ, ಈ ಸೈಡಲ್ಲಿ ಹಾಕ್ಕೊಂಡ್ರೆ ನಮಗೆ ಕ್ಲಾತು ಸೇವ್ ಆಗುತ್ತೆ. ಅದರಿಂದ ಇಲ್ಲಿ ತಗೊಳ್ಳೋದು ಬೆಟರು. ಅಂದರೆ ಇಲ್ಲೇ ತಗೊಳ್ಬೇಕಂತಲ್ಲ, ಇನ್ನೊಂಚೂರು ಮೇಲೆ ಸಹ ತಗೊಳ್ಬೋದು. ನಾವಿಲ್ಲಿ ಫ್ರಂಟು ಎಷ್ಟು ಲೆಂತ್ ಬೇಕು ಅನ್ನೋದು ಕ್ಲಾತು ಅಳತೆ ಇರುತ್ತಾ ಅಂತ ನೋಡಿಕೊಂಡು ತಗೊಳ್ಬೇಕು. ಇಲ್ಲಿಂದನೂ ಸಹ ತಗೊಳ್ಬೋದು ಈ ರೀತಿ. ಅಂದರೆ ಫ್ರಂಟ್ಗೆ ಕ್ಲಾತ್ ಎಲ್ಲಿ ಬರ್ತಾ ಇದೆ ಅನ್ನೋದು, ಎಷ್ಟು ಕ್ಲಾತ್ ಸಿಗ್ತಾ ಇದೆ ಅನ್ನೋದು ಇಂಪಾರ್ಟೆಂಟು. ಹಾಗೆಯೇ ಈ ಸೈಡು ನೋಡ್ಕೊಳ್ಬೇಕು, ಈ ಸೈಡು ಎಷ್ಟು ಕ್ಲಾತ್ ಇದೆ ಅಂತಲೂ ನೋಡ್ಕೊಳ್ಬೇಕು. ಇದು ಬ್ಯಾಕ್ ಆದಮೇಲೆ, ಬ್ಯಾಕು ವರ್ಕ್ ಆದಮೇಲೆ ಫ್ರಂಟ್ ಕೊಡೋದ್ರಿಂದ ನಮಗೆ ಫ್ರಂಟ್ ಅಂದರೆ ಈ ಥರ ಶೇಪ್ ಮಾತ್ರ ನಾವು ಇಂಪಾರ್ಟೆಂಟಾಗಿ ನೋಡ್ಕೊಳ್ಬೇಕು. ಫ್ರಂಟ್ಗೆ ಈ ಶೇಪಲ್ಲಿ ಕೊಡಬೇಕು ಅಂತ ಅಷ್ಟೇ ನೋಡ್ಕೊಳ್ಬೇಕು. ಇದಿಷ್ಟು ಕಂಪ್ಯೂಟರ್ ಎಂಬ್ರಾಯ್ಡರಿ ಮಾಡೋದಕ್ಕೆ ಮಾರ್ಕಿಂಗು. ಈ ಬ್ಲೌಸು ನೋಡಿ, ಈ ಸ್ಯಾರಿದು, ಈ ಸ್ಯಾರಿಗೆ ಈ ಸ್ಯಾರಿ ಕಲರು ನಾನು ಥ್ರೆಡ್ ತಗೊಳ್ತಾ ಇದ್ದೀನಿ ಕಂಪ್ಯೂಟರ್ ಎಂಬ್ರಾಯ್ಡರಿ ಮಾಡೋದಕ್ಕೋಸ್ಕರ. ಈ ಸ್ಯಾರಿನಲ್ಲಿ ನೋಡಿ ಎರಡು ಕಲರ್ ಇದೆ, ಗೋಲ್ಡು ಮತ್ತು ಈ ಬ್ಲೂ, ಈ ಬ್ಲೂ ಮತ್ತು ಈ ಗೋಲ್ಡ್ ಕಲರು. ಮತ್ತು ರೆಡ್ ಕಲರು ತಗೊಂಡ್ರೆ ಇದರಲ್ಲಿ ಕಲರ್ ಕಾಣಲ್ಲ, ವರ್ಕ್ ಡಿಸೈನು ಕಾಣೋದಿಲ್ಲ. ಅದರಿಂದ ನಾನು ರೆಡ್ ಕಲರ್ ಥ್ರೆಡನ್ನು ತಗೊಳ್ತಾ ಇಲ್ಲ. ಈ ಬ್ಲೂ ಮತ್ತು ಈ ಗೋಲ್ಡ್ ಕಲರ್ ಥ್ರೆಡನ್ನು ತಗೊಳ್ತಾ ಇದ್ದೀನಿ ಎಂಬ್ರಾಯ್ಡರಿ ಮಾಡೋದಕ್ಕೋಸ್ಕರ. ಶೇಡು ಮ್ಯಾಚ್ ಆಗುತ್ತಾ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಕೊಳ್ಬೇಕು ಪರ್ಫೆಕ್ಟಾಗಿ ಯಾವುದಾಗುತ್ತೆ ಅಂದ್ಬಿಟ್ಟು. ಎಲ್ಲ ಗೋಲ್ಡ್ ಕಲರ್ ಇರೋಂಥ ಬಾಕ್ಸೇ ಇದು, ಆದರೆ ಇದು ಈ ಕಲರು ಮ್ಯಾಚ್ ಆಗ್ತಾ ಇದೆ ಈ ಸ್ಯಾರಿಗೆ. ಹಾಗೆಯೇ ಇದು ಬ್ಲೂ ಕಲರ್ ಇರೋಂಥ ಬಾಕ್ಸು. ಸ್ಯಾರಿಗೆ ಯಾವ್ದು ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ತಗೊಳ್ಬೇಕು. ನೋಡಿ, ಇದು ಪರ್ಫೆಕ್ಟಾಗಿ ಮ್ಯಾಚ್ ಆಗ್ತಿದೆ, ಇದನ್ನು ತಗೊಳ್ತಿದ್ದೀನಿ. ಈ ಎರಡು ಥ್ರೆಡ್ಡು ಯೂಸ್ ಮಾಡಿ ಈ ಬ್ಲೌಸ್ಗೆ ವರ್ಕ್ ಮಾಡ್ತಿದ್ದೀನಿ. ಇಲ್ಲಿ ನೋಡಿ, ಇದು ಸಿಂಪಲ್ ಬ್ಲೌಸು ಡಿಸೈನು ರನ್ ಆಗ್ತಿದೆ. ಈ ರೀತಿ ಸಿಂಪಲ್ಲಾಗಿ ಡಿಸೈನ್ ಕೇಳಿದರು, ಹಾಗಾಗಿ ಸಿಂಪಲ್ ಡಿಸೈನು ವರ್ಕ್ ಮಾಡ್ತಾಯಿದ್ದೀನಿ. ವರ್ಕ್ ರನ್ ಆಗ್ತಿದೆ. ವಿಡಿಯೋ ಮಾಡೋದಕ್ಕೋಸ್ಕರ ಇದು ವರ್ಕ್ ಮಾಡುವಾಗ ಸೌಂಡ್ ಜಾಸ್ತಿ ಇರುತ್ತೆ ಅಂದ್ಬಿಟ್ಟು ಜಸ್ಟ್ ಈಗ ತಾನೇ ಆಫ್ ಮಾಡಿದ್ದೀನಿ. ಈ ಸ್ಯಾರಿನೂ ಮದುವೆಯವ್ರ ಸ್ಯಾರಿ, ಜಿಗ್ಜಾಗ್ ಮಾಡಬೇಕು ಅಂತ ಹೇಳ್ಬಿಟ್ಟು ಜಿಗ್ಜಾಗ್ ಮಷಿನ್ ಮೇಲೆ ಇಟ್ಟಿದ್ದೀನಿ. ಇದೆಲ್ಲನೂ ಇನ್ನೊಂದು ಕಸ್ಟಮರ್ದು. ಇದೆಲ್ಲ ಸ್ವಲ್ಪ ಲೇಟಾಗಿ ಕೊಡೋದು, ಹಾಗಾಗಿನೇ ಈ ಸ್ಯಾರಿಗಳನ್ನೆಲ್ಲ ಸ್ವಲ್ಪ ಲೇಟಾಗಿ ಸ್ಟಿಚ್ ಮಾಡ್ತೀನಿ. ಈ ಸ್ಯಾರಿಗೂ ಸಹ ಕಂಪ್ಯೂಟರ್ ಎಂಬ್ರಾಯ್ಡರಿ ಮಾಡಿ ಸ್ಟಿಚ್ ಮಾಡಬೇಕು. ಇಲ್ಲೂ ಒಂದು ಸ್ಯಾರಿ ಇದೆ, ಇದು ಜಿಗ್ಜಾಗ್ ಮಾಡಬೇಕು. ಇನ್ನು ಈ ವಿಡಿಯೋ ಇಷ್ಟ ಆಗಿದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಅಭಿಪ್ರಾಯನೂ ಕಮೆಂಟ್ ಮೂಲಕ ತಿಳಿಸಿ. Thanks for watching. Bye friend.